Davanagere ನಗರದ ಕೊಟ್ಟೂರೇಶ್ವರ benne dose ಹೋಟೆಲ್ನಲ್ಲಿ ಮಹಾರಾಜ ಯದುವೀರ್ ಒಡೆಯರ್ benne dose ತಿನ್ನುವ ಮೂಲಕ ಗಮನ ಸೆಳೆದರು. ಗಾಯತ್ರಿ ಸಿದ್ದೇಶ್ವರ್ ಪರ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದ ಯದುವೀರ್ benne dose ಸವಿದರು. ಇದೇ ವೇಳೆ ಮಾತನಾಡಿದ ಯದುವೀರ್, davanagere benne dose ತಿಂದು ಪ್ರಚಾರವನ್ನ ಶುರು ಮಾಡಿದ್ದೇನೆ, ಇದು davanagere ಪದ್ಧತಿಯಾಗಿದೆ ಎಂದರು. ಕರ್ನಾಟಕದಲ್ಲಿ ಮನೆ ಊಟ ಅಂದರೆ ಅದು mysuru, ಅದನ್ನ ಬಿಟ್ಟರೆ davanagere ಚೆನ್ನಾಗಿರುತ್ತದೆ ಎಂದರು. davanagere ಜೊತೆ ಸಾಕಷ್ಟು ಸಂಬಂಧ ಇದೆ. ನಾನು ಕಾರ್ಯಕರ್ತನಾಗಿ ಗಾಯತ್ರಿ ಸಿದ್ದೇಶ್ವರ್ ಅವರ ಪರವಾಗಿ ಪ್ರಚಾರ ನಡೆಸಲು ಬಂದಿದ್ದೇನೆ ಎಂದರು.
benne doseಗೆ ಬರಲೇಬೇಕು. ಅದಕ್ಕಾಗಿ ಇವತ್ತು ಪ್ರಚಾರ ಶುರು ಆಗೋಕ್ಕೆ ಮುಂಚೆ ಇಲ್ಲಿಗೆ ಬಂದು ದೋಸೆ ತಿಂದ್ಬಿಟ್ಟು ಪ್ರಚಾರವನ್ನು ಶುರು ಮಾಡ್ತಾರೆ. ಇದೇ ಒಂದು ದಾವಣಗೆರೆಯ ಪದ್ಧತಿಯಾಗಿದೆ. ಸೊ ಅದಕ್ಕಾಗಿ ಮಾಡಲೇಬೇಕಾಗಿದೆ.
ಎಷ್ಟು ಸೌದ್ರಿ ಸರ್ ಒಂದು benne dose?
ಭಾಳ ಚೆನ್ನಾಗಿದೆ ನಮ್ಗೆ. ನೀವು ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ನೋಡಿ, ಮನೆ ಊಟ ಯಾವಾಗಲೂ ಹೇಳಬೇಕು ನಮ್ಮದೇ ಚೆನ್ನಾಗಿದೆ mysuru ಅಂತ. ಆದರೆ ಅದು ಬಿಟ್ಟರೆ ನಮಗೆ ದಾವಣಗೆರೆನೇ ಭಾಳ ಚೆನ್ನಾಗಿರೋದು ಅಂತ ಹೇಳ್ಬೋದು.
davanagere ಜೊತೆ ಏನು ನೆನಪು ಸರ್?
ಅರಮನೆ ಬೇಕಾದಷ್ಟು ಸಂಬಂಧಗಳಿದೆ davanagere ಇದೇ ಡಿಸ್ಟ್ರಿಕ್ಟಲ್ಲೂ ಕೂಡ. ಎಷ್ಟೋ ಊರುಗಳಲ್ಲಿ ದೇವಸ್ಥಾನಗಳು ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸ ಇರ್ಬೋದು. ನಿಮ್ಮದು KR market ಕೂಡ ಇಲ್ಲಿದೆ ದಾವಣಗೆರೆಯಲ್ಲಿ. ಸೊ ಅನೇಕ ಕೊಡುಗೆಗಳು ಆಗಿದೆ ಆಗಿನ ಕಾಲದಲ್ಲಿ. ಜನರ ಜೊತೆ ಒಂದು ಸಂಬಂಧ ಇದೆ. ಅಂದರೆ ಇವತ್ತು BJPನ ಒಬ್ಬ ಕಾರ್ಯಕರ್ತನಾಗಿ ಕೆಲಸವನ್ನು ಮಾಡುವಂಥದ್ದು, ಇವತ್ತು ಬಂದಿರೋದು ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರ ಪರವಾಗಿ ಪ್ರಚಾರ ಮಾಡುವಂಥದ್ದು ಕೆಲಸ ಮಾಡೋಕ್ಕೆ ಬಂದಿದೆ.